ಮಂಗಳವಾರ Pavagada ಪಟ್ಟಣದ ಶಿರಾ ರಸ್ತೆಯ ಮಾರ್ಗದಲ್ಲಿ ಮತ್ತು ಪೆನುಗೊಂಡ ರಸ್ತೆಯ ಮಾರ್ಗದಲ್ಲಿ ಅನಧಿಕೃತವಾಗಿ ಮಾಂಸ ಮಾರಾಟ ಮಾಡುತ್ತಿರುವ ಅಂಗಡಿಗಳ ಮೇಲೆ ಪುರಸಭೆ ಮುಖ್ಯಾಧಿಕಾರಿ ಶಂಶುದ್ದ ಅವರು JCB ಮೂಲಕ ಆ ಒಂದು ಅಂಗಡಿ ತೆರವು ಕಾರ್ಯಾಚರಣೆ ಮಾಡಿದ್ದಾರೆ. ಈ ವೇಳೆ ಅಂಗಡಿ ಮಾಲೀಕರು ಮತ್ತು ಶಂಶುದ್ದ ನಡುವೆ ಮಾತಿನ ಚಕಮಕಿ ನಡೆದಿದೆ. ಇನ್ನು ಇದೇ ವೇಳೆ ಅಂಗಡಿ ಮಾಲೀಕರೊಬ್ಬರು ಪುರಸಭೆಯ ಮುಖ್ಯಾಧಿಕಾರಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದು ಹೀಗೆ.
ಕೇಳಿದ್ರೆ NOCನೂ ಕೊಡಲ್ಲ. ಟೌನ್ ಲಿಮಿಟ್ ಅಂತ ಹೇಳ್ಬೇಕಾದ್ರೆ ನಾವು ಮೀಟರ್ ಹಾಕ್ಸ್ಬೇಕಾಗ್ಬಿಟ್ಟು NOC ಕೊಡಿ ಸರ್ ಅಂದ್ರೆ ನಮ್ಗೆ ಬರಲ್ಲ, ಪಂಚಾಯತಿ ಬರೋದು, ಪಂಚಾಯತಿಗೆ ಹೋಗಿ ಅಂತ ಹೇಳಿದ್ರು. ನಾನು ಪಂಚಾಯತ್ಗೆ ಹೋಗಿ NOC ತೊಗೊಬಂದಿದ್ದೀನಿ, ಲೈಸೆನ್ಸು ಅಲ್ಲೇ ತೊಗೊಬಂದಿರೋದು, ಪಂಚಾಯತಿಯಲ್ಲೇ ಲೈಸೆನ್ಸ್ ತೊಗೊಬಂದಿದ್ದೀನಿ.
ಹ್ಮ್
ಪಂಚಾಯತಿ ಎಲ್ಲ ಟೋಟಲ್ ಅಪ್ ಟು ಡೇಟ್ ಪಾಣಿ ಗೀಣಿ ಎಲ್ಲ ಇದೆ ನನ್ನ ಹತ್ರ, ಕಂದಾಯ ಗಿಂದಾಯ ಎಲ್ಲ ಇದೆ ಕಟ್ಟಿರೋದು, ಎಲ್ಲ ಪಂಚಾಯತಿಯಲ್ಲೇ ಕಟ್ಟಿರೋದು.
ಹ್ಮ್
ಅದು ದುರ್ಗಪ್ಪ ಅಂತ ಹೆಸರಲ್ಲೇ ಲೈಸೆನ್ಸು ಮಾಡಿಸಿರೋದು, ಅವ್ರದ್ದೇ ಅದು ಜಾಗನು.
ಹ್ಮ್ ಹ್ಮ್. ನಿಮ್ಮ ಹೆಸರು?
ನನ್ನ ಹೆಸರು ಮತೀನ್ ಅಂತ, ಶಾವರ್ ಮಟನ್ ಸ್ಟಾಲ್ ಅಂದ್ಬಿಟ್ಟು ನಾವು ಲೈಸೆನ್ಸ್ ತೊಗೊಬಂದಿದ್ದೀವಿ ಪಂಚಾಯತಿಯಲ್ಲಿ, ರಪ್ಪ ಪಂಚಾಯತಿ.
ಏನ್ ನಿಮ್ಮ ಅಂಗಡಿ ಹೆಸರೇನು? ಯಾವ ಪಂಚಾಯಿತಿ? ಹಾ.
ಇದು ರಪ್ಪ ಪಂಚಾಯತಿ ಪಾಣಿ ಗಿಣಿ ಎಲ್ಲ ಕೊಟ್ಟು ನಾವು ಲೈಸೆನ್ಸ್ ತೊಗೊಬಂದು ಓಪನ್ ಮಾಡ್ಕೊಂಡಿದ್ವಿ. ಅವ್ರು ಬಂದು ಟೌನ್ ಲಿಮಿಟ್ ಬರುತ್ತೆ ಅಂದ್ಬಿಟ್ಟು ಒಂದು ಇದು ಕೊಟ್ಟಿದ್ರು.
ಹ್ಮ್
ನಾನು ಹೋಗಿ ತೊಗೊಂಡು ಕೋರ್ಟ್ಗೆ ಹಾಕಿದ್ದೀನಿ.
ಹ್ಮ್
ಕೋರ್ಟ್ಗೆ ಹಾಕಿ ಕೋರ್ಟಲ್ಲಿ ನಡೀತಾ ಇದೆ. ಅವ್ರ ಕಡೆ ಆಗಿಲ್ಲ, ನಮ್ಮ ಕಡೆನೂ ಆಗಿಲ್ಲ, ಏನೋ ಕೋರ್ಟಲ್ಲಿ ನಡೀತಾ ಇದೆ. ಅವರು ಆರ್ಡರ್ ಕಾಪಿನೂ ಕೊಟ್ಟಿಲ್ಲ ಕೋರ್ಟಿಂದ ತೊಗೊಬಂದು. ಅವ್ರು ಕೋರ್ಟಿಂದ ಆರ್ಡರ್ ಕಾಪಿ ತೊಗೊಬಂದು ಕೊಟ್ಟಿದ್ರು, ನಾನೇ ಎತ್ಬಿಡ್ತಿದ್ದೆ. ಅವ್ರು ಬಂದಂಗೆ ಎಕ್ದಮ್ ಬಂದು ತೊಗೊಬಂದು JCB ತೊಗೊಬಂದು ನೋಟಿಸು ಕೊಡಲಿಲ್ಲ, ಏನೂ ಕೊಡಲಿಲ್ಲ. ಬರೀ ಅಂಗಡಿ ಹರಾಜು ನೋಟಿಸ್ಗಳು ಕೊಟ್ಟಿದ್ದಾರೆ ಅಷ್ಟೇ ತಾನೇ. ನಾನು ಕೋರ್ಟಲ್ಲಿ ಹಾಕಿರೋದು ಹರಾಜು ಇದು ನೋಟಿಸ್ ಮಾತ್ರ ಕೊಟ್ಟಿದ್ರು. ಅವ್ರು ಬಂದು ಏಕ್ದಮ್ ಬಂದು ನಮ್ಗೆ ಕಿತ್ಬಿಟ್ಟಿದ್ದಾರೆ ಅಂಗಡಿ ಎಲ್ಲ.
ಹ್ಮ್. ಎಷ್ಟು ವರ್ಷದಿಂದ ಇಟ್ಕೊಂಡಿದ್ದೀರ ಅಂಗಡಿ?
ನಾವು ಒಂದು 50 ವರ್ಷದಿಂದ ಇದೀವಿ, ನಾವು ಆಚೆನೇ ಇರೋದು.
ಹ್ಮ್.
ನಾವು ಮುನ್ಸಿಪಾಲ್ಟಿಗೆ ಏನು ಬೇಕೋ ಅದು ಕಟ್ತಾ ಇದೀವಿ. ಮೊನ್ನೆ 20,000 21,000 ದುಡ್ಡು ಇಸ್ಕೊಂಡಿದ್ದಾರೆ ಶಂಶು ಅವರು. ಎಲ್ಲ ಅಂಗಡಿಗಳಿಗೆಲ್ಲ ಆಚೆನೇ ಇಟ್ಕೊಳ್ಳೋದು, ನಾವು ಅಲ್ಲಿ ಮಾರ್ಕೆಟಲ್ಲಿ ಇಟ್ಕೊಳಲ್ಲ ಅಂತ ಹೇಳ್ಬಿಟ್ಟು ನಾವು ಊರಾಚೆ ಬಂದು ಇದೀವಿ. ಅಲ್ಲಿ 21,000 ದುಡ್ಡು ಕೊಟ್ಟಿದ್ದೀನಿ ನಾನು.
ಏನಕ್ಕೆ?
ಅದೇ ಈ ಹರಾಜು ಅಂಗಡಿ ತೊಗೊಂತೀವಿ, ಅಲ್ಲಿ ನಾವು ಆಚೆ ಮಾಡ್ಕೊಂತೀವಿ ಅಂತ ದುಡ್ಡು ಕಟ್ಟಿದ್ದೀವಿ ನಾವು.
ಹರಾಜ ಹಣನಾ?
ಹರಾಜಲ್ಲಿ ಅಲ್ಲಿ 8ನೇ ರೂಮ್ ನಾವು ತಗೊಂಡು ಅಲ್ಲಿ ಸರ್ ನಾವು ಆಚೆ ಇಟ್ಕೊಂತೀವಿ ಸರ್, ನಾವು ಅಲ್ಲಿ ಮಾಡೋಕ್ಕಾಗಲ್ಲ, ನಮ್ಗೆ ಅಲ್ಲಿ ನಮ್ಗೆ ನಡೆಯೋದಿಲ್ಲ, ನಾವು ಊರಾಚೆ ಇರ್ತೀವಿ ಅಂದ್ಬಿಟ್ಟು ನಾವು 50 ವರ್ಷದಿಂದ ಆಚೆನೇ ಇರೋದು, ಆಚೆನೇ ಮಾಡ್ಕೊಂತೀವಿ ಅಂತ ಹೇಳಿದೀವಿ.
ಹಾ. ಒಪ್ಕೊಂಡಿದ್ರ ಅಲ್ಲಿ?
ಅವ್ರು ಇಲ್ಲ, ಇವಾಗ ಬರೀ ಅವ್ರು ಹೇಳಿದ್ದೆ ಕೇಳ್ತಾರೆ.
ಅಲ್ಲಲ್ಲ, ಅಲ್ಲಿ ಒಪ್ಕೊಂಡಿದ್ರ ಅವರು ನಾವು ಹೊರ್ಗಡೆ ಇಟ್ಕೊಂತೀವಿ ಅಂದಾಗ?
ಇಲ್ಲ, ಅವ್ರು ಒಪ್ಕೊಂಡಿಲ್ಲ.
ಹಾ
ನಾವಿನ್ನ ಕೋರ್ಟ್ಗೆ ಹಾಕಿದ್ದೀನಿ.
ಹಾ ಹಾ.
ಕೋರ್ಟಲ್ಲಿ ಏನು ನಮಗಿನ್ನ ಆದೇಶನ ಏನು ಬಂದಿಲ್ಲ ನಮಗೆ. ಒಂದು ಏನು ಒಂದು ಕಾಪಿನ ಆರ್ಡರ್ ಕಾಪಿನೂ ಕೊಟ್ಟಿಲ್ಲ ಅವರು, ಬಂದು ಕಿತ್ಬಿಟ್ಟಿದ್ದಾರೆ.
ಹ್ಮ್.
ಇನ್ನು ಮಂಗಳವಾರ ಬೆಳ್ಳಂಬೆಳಗ್ಗೆ ಈ ಒಂದು ಅನಧಿಕೃತ ಮಾಂಸ ಮಾರಾಟ ಅಂಗಡಿ ಮೇಲೆ ಕಾರ್ಯಾಚರಣೆ ನಡೆಸಿದ ಪುರಸಭಾ ಮುಖ್ಯಾಧಿಕಾರಿ ಶಂಶುದ್ದಹ ಈ ಒಂದು ಅಂಗಡಿ ಮಾಲೀಕರಿಗೆ ಕೌಂಟರ್ ಕೊಟ್ಟಿದ್ದು ಹೀಗೆ.
ಪಟ್ಟಣದಲ್ಲಿ ಅನಧಿಕೃತವಾಗಿ ಮಾಂಸದ ಅಂಗಡಿಗಳನ್ನು ತೆರವು ಕಾರ್ಯಾಚರಣೆ ಮಾಡಿದ್ದೀರಿ. ಯಾವ ಥರ ಸರ್, ಏನು ಎಲ್ಲಿಟ್ಕೊಂಡಿದ್ರು, ಹೇಗೆ ಅಂತ ಅವರೆಲ್ಲ?
ಸರ್, ನಾವು ಪ್ರತಿ ವರ್ಷದಂತೆ ನಮ್ಮ Pavagada ಪಟ್ಟಣದಲ್ಲಿ ಪೆನುಗೊಂಡ ರಸ್ತೆಯಲ್ಲಿ ಇರುವ ಮಟನ್ ಮಾರ್ಕೆಟನ್ನು ಹರಾಜು ಮಾಡಿದ್ವಿ ಸರ್ ನಾವು.
ಹಾಂ ಸರ್.
ಆ ಹರಾಜಲ್ಲಿ 10 ಜನ 10 ರೂಮ್ಗಳನ್ನ ಕೂಗಿದ್ದಾರೆ.
ಹಾಂ.
10 ರೂಮ್ ಪಡೆದಿದ್ದಾರೆ ಸರ್.
ಎಷ್ಟು ಇದಕ್ಕೆ ಬಿಡ್ ಮಾಡ್ಕೊಂಡಿದ್ರು ಸರ್ ಅವರೆಲ್ಲ?
ಸರ್, ಟೋಟಲ್ ಆಗಿ 4.5 ಲಕ್ಷ ಆಗಿದೆ ಸರ್.
ಅದು ಪುರಸಭೆಗೆ ಆದಾಯ ಅದು.
ಹೌದು ಹೌದು ಸರ್, ಅದರಿಂದ ಆದಾಯ ಸರ್.
ಹಾಂ ಹಾಂ ಹಾಂ
ತದನಂತರ ನಾವು ಅನಧಿಕೃತವಾಗಿ ಇಟ್ಟಿರುವ ಅಂಗಡಿಯವ್ರನ್ನ ನಾವು ನಮ್ಮ ಪುರಸಭೆಯಿಂದ ತಿಳುವಳಿಕೆ ಪತ್ರ ಕೊಟ್ಟಿದ್ದೀವಿ ಸರ್, ನೋಟಿಸ್ ಕೊಟ್ಟಿದ್ದೀವಿ ಸರ್.
ಹಾಂ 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 ಹಾಂ.
ಅವರಿಗೆ ನಾವು ಅವೇರ್ನೆಸ್ ಕೊಟ್ಟಿದ್ದೀವಿ, ತಪ್ಪಡೆ ಹೊಡ್ಸಿದ್ದೀವಿ. ಹೊಡ್ಸಿದ್ರೂ ಇವತ್ತು ಮತೀನ್ ಬಾಷಾ ಸನ್ ಆಫ್ ಶಾವರ್ ಸಾಬ್ ಅನ್ನೋರು ಒಬ್ಬರು ಸಿರಾ ರಸ್ತೆಯಲ್ಲಿ ಒಂದು, ಮತ್ತು ಮಾರಮ್ಮ ದೇವಸ್ಥಾನ ಪೆನುಗೊಂಡ ರಸ್ತೆ ಹತ್ರ ನಾಗರಾಜಪ್ಪ ಸನ್ ಆಫ್ ನಾಗಣ್ಣ ಅನ್ನೋರು ಒಬ್ಬರು ಇವತ್ತು ಅನಧಿಕೃತವಾಗಿ ಕುರಿ ಕೊಯ್ದು ಮಾಂಸ ಮಾರಾಟ ಮಾಡ್ತಿದ್ರು ಸರ್.
ಎಲ್ಲಿ ಸರ್, ಯಾವ ರೂಟಲ್ಲಿ ಸರ್ ಅದು? ಶಿರಾ ರಸ್ತೆಯಲ್ಲಿ ಒಂದು. ಹಾಂ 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 ಹಾಂ
ಅದಕ್ಕೆ ನಾವು ಹೋಗಿ ಅಲ್ಲಿ ಬಂಡೆಗಳೆಲ್ಲ ಇದು ಡಿಮಾಲಿಷ್ ಮಾಡಿ, ತದನಂತರ ಮತೀನ್ ಅವ್ರ ಅಂಗಡಿನ ಡ್ಯಾಮೇಜ್ ಮಾಡಿ ಬಂದಿದ್ದೀವಿ ಸರ್.
ಹಾಂ ಹ್ಞೂ ಹಾಂ.
ಮತ್ತು ಅವರ ಇಬ್ಬರ ಹೆಸರಲ್ಲಿ ನಾವು ಇವತ್ತು ಒಂದು ಮೊಕದ್ದಮೆ ಕೂಡ ದಾಖಲಿಸ್ತಾ ಇದ್ದೀವಿ ಸರ್ ನಾವು.
ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೂಡ ಕೊಡ್ತಾ ಇದ್ದೀರಾ?
ಹೌದು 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 ಸರ್.
Okay okay okay.
ಮುಂದಿನ ದಿನಗಳಲ್ಲಿ ಯಾರೂ ಹೊರಗಡೆ ಮಾರಾಟ ಮಾಡ್ದಂಗೆ ನಾವು ಕ್ರಮ ವಹಿಸಿದ್ದೀವಿ ಸರ್.
ಹಾಂ ಹಾಂ ಹಾಂ. ಅಂದರೆ ಈಗ ನಿಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ನಿಮ್ಮ ಅಧಿಕೃತ ಅಂಗಡಿಗಳಲ್ಲಿ ಮಾರಾಟ ಮಾಡಬೇಕು, ಅನಧಿಕೃತವಾಗಿ ಬೇರೆ ಬೇರೆ ಎಲ್ಲೂ ಮಾಂಸ ಮಾರಾಟ ಮಾಡೋಂಗಿಲ್ಲ ಅಂತ ನೀವು ಎಚ್ಚರಿಕೆ ಕೊಡ್ತಾ ಇದ್ದೀರಾ?
ಹೌದು ಹೌದು ಸರ್, ಹೌದು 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 ಸರ್. ಹೌದು ಹೌದು ಸರ್. ನಮ್ಮದೇ ಆದ ಏನು ಮಟನ್ ಮಾರ್ಕೆಟ್ ಇದೆ, ಅದರಲ್ಲಿ ಮಟನ್ ಮಾರ್ಕೆಟ್ ಮಟನ್ ಮಾರಾಟ ಮಾಡ್ಬೇಕು ಸರ್.
ಹಾಂ
ಕುರಿ ಮತ್ತು ಮೇಂಸೆ ಮಾತ್ರ ಮಾರಾಟ ಮಾಡ್ಬೇಕು ಸರ್.
ಹಾಂ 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 ಹಾಂ. ಕುರಿ ಮತ್ತು ಮೇಕೆ ಮಾತ್ರ.
ಹೌದು, ಅಷ್ಟೇ ಅಷ್ಟೇ ಸರ್ ಮಾತ್ರ.
ಓಕೆ. ಈ ಕೋಳಿ ಅದೆಲ್ಲ ಮಾರಂಗಿಲ್ಲ ಇಲ್ವಾ?
ಇಲ್ಲ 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 ಸರ್, ಅದಕ್ಕೇನಿಲ್ಲ ಸರ್.
ಇಲ್ಲ. ಓಕೆ ಓಕೆ. ಒಂದು ವೇಳೆ ಬೇರೆ ಯಾರಾದರೂ ಈಗ ಅನಧಿಕೃತವಾಗಿ ಮಾರಾಟ ಮಾಡಿದ್ರೆ ಅವ್ರಿಗೆ ಏನು ಎಚ್ಚರಿಕೆ ಕೊಡ್ತೀರಂತ?
ಸರ್, ಅವ್ರಿಗೆ ನಾವು ಅವ್ರ ಮೇಲೆ ಮೊಕದ್ದಮೆ ದಾಖಲಿಸಿ ಅವ್ರಿಗೆ ನಾವು ಕ್ರಿಮಿನಲ್ ಕೇಸ್ ಬುಕ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಸರ್ ನಾವು.
ಹಾಂ. Okay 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 sir.
2024ರ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಪಾವಗಡ ತಾಲೂಕಿನ ಸ್ವೀಪ್ ಸಮಿತಿ ಅಧ್ಯಕ್ಷರು, ಕಾರ್ಯನಿರ್ವಹಣಾಧಿಕಾರಿಗಳು ಆದ ಜಾನಕಿರಾಮ್ ಸರ್ ಅವರು ಬಿರುಸಿನ ಮತದಾನದ ಬಗ್ಗೆ ಜಾಗೃತಿಯನ್ನು ಕೈಗೊಂಡಿದ್ದಾರೆ. ಮಂಗಳವಾರ ಪಾವಗಡ ತಾಲೂಕಿನ ರಾಜವಂತಿ, ವೆಂಕಟಾಪುರ, ದೊಮ್ಮತ್ಮರಿ ಮತ್ತು ವೀರವಸಮುದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವತಃ ಬೈಕ್ ಚಲಾಯಿಸಿ ಒಂದು ಮತದಾನ ಜಾಗೃತಿಯನ್ನು ಮೂಡಿಸಿದ್ದಾರೆ. ಇನ್ನು ಈ ವೇಳೆ ರಾಜವಂತಿ ಗ್ರಾಮ ಪಂಚಾಯತಿಯ PDO Hanumantharaju, Venkatapura ಗ್ರಾಮ ಪಂಚಾಯತಿ PDO Hanumaraju ಮತ್ತು ದೊಮ್ಮತ್ಮರಿಯ ಸಿಬ್ಬಂದಿ ಹಾಗೂ ವೀರಪಸಮುದ್ರ ಗ್ರಾಮ ಪಂಚಾಯತಿ PDO Chikkanna ಸೇರಿದಂತೆ ಮತ್ತಿತರ ತಾಲೂಕು ಪಂಚಾಯತಿಯ ಸಿಬ್ಬಂದಿ ಆದ ಗಂಗಾಧರ್ ಮತ್ತು ಶ್ರೀಶಕ್ತಿ ಮತ್ತು ಸ್ವಸಹಾಯ ಸಂಘದ ಮತ್ತು ಸಂಜೀವಿನಿ ಯೋಜನೆಯ ಪದಾಧಿಕಾರಿಗಳು ಹಾಜರಿದ್ದರು.